ರಂಗವನ್ನ ಎಲ್ಲಾ ದೃಷ್ಟಿಯಿಂದ ಹಾಳು ಮಾಡ್ತಿರುವಂತ ಈ ಸಮಾಜಘಾತುಕ ಶಕ್ತಿ, ಏನು ಸಮಾಜಘಾತುಕ ಶಕ್ತಿ, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಜನಪ್ರತಿನಿಧಿಗಳು, ಇವ್ರಿಗೆ ಧಿಕ್ಕಾರ ಇರಲಿ. ಇವ್ರಿಗೆ ನಮ್ಮ ಸಹಕಾರಿ ರಂಗದಾಗ ಒಳಗೆ ಹೋಗ್ಸ್ಕೊಬೇಡ್ರಪ್ಪ, ಹೋಗ್ಸ್ಕೊಬೇಡ್ರಿ. ನಮ್ಮ ಸಹಕಾರಿ ಅಣ್ಣ ತಮ್ಮದಿಟ್ಟು ನಾವು ಕೈ ಮುಗಿದು ಕೇಳ್ತಾವ್. ಸಹಕಾರಿ ರಂಗ ಬಡವರ ರಂಗ, ಸಹಕಾರಿ ರಂಗ ರೈತರ ರಂಗ. ಕಾರ್ಖಾನೆ ಎಲ್ಲ ಹಾಳೆಚ್ಚಾರ, ಕಬ್ಬಿನ ಕಾರ್ಖಾನೆ ಹಾಳೆಚ್ಚಾರ, ಹತ್ತಿ ಕಾರ್ಖಾನೆ ಹಾಳೆಚ್ಚಾರ, ಎಣ್ಣೆ ಕಾರ್ಖಾನೆ ಹಾಳೆಚ್ಚಾರ, ಬ್ಯಾಂಕ್ ಅಂತ ಹಾಳಚ್ಚಾರ. ಸಹಕಾರಿ ರಂಗ ಬದುಕಿದ್ರೆ ರೈತನ ಬದುಕ್ತಾನ. ಸಹಕಾರಿ ರಂಗ ಬದುಕಿದ್ರೆ ಒಳ್ಳೆ ಸಮಾಜ ತಯಾರಾಕೈತಿ. ಸಹಕಾರಿ ರಂಗ ಬದುಕಿದ್ರೆ ಉತ್ತಮ ಸಮಾಜ ತಯಾರಾಕೈತಿ. ಸಹಕಾರಿ ರಂಗ ಬದುಕಿದ್ರೆ ಹಳ್ಳಿ ಉದ್ಧಾರ ಆಕೈತಿ.
ಸಹಕಾರಿ ರಂಗದ ಇಲ್ಲಿರ್ತಕ್ಕಂಥ ಸಾಕಷ್ಟು ಇವತ್ತು ಮಂತ್ರಿಗಳು ಭಾಗವಹಿಸಿದ್ದರು, ಜನ ಕೂಡ ಭಾಗವಹಿಸಿದ್ದರು. ಸಹಕಾರಿ ರಂಗವನ್ನು ಸಂಪೂರ್ಣ ಹಾಳಿಗೆ ಹಚ್ಚಾರ. ಯಾಕಂದ್ರೆ ಈಗ ನಮ್ಮ ಬೆಳಗಾವಿ ಜಿಲ್ಲೆದಾಗ ರಗಡ್ ಸಕ್ಕರೆ ಕಾರ್ಖಾನೆಗಳು, ಈಗ ಮಾರ್ಕಂಡೆ ಉದಾಹರಣೆ ಇರ್ಬೋದು, 200 ಕೋಟಿ ರೂಪಾಯಿ ಸಾಲ, ಮತ್ತು MK Hubballi, Sankeshwar, ಇದು 300-400 ಕೋಟಿ ರೂಪಾಯಿ ಲೂಟಿ ಮಾಡಿ ಸಹಕಾರಿ ರಂಗವನ್ನು ಹಾಳಿಗೆ ಹಚ್ಚಾರು, APMCಯನ್ನು ಹಾಳಿಗೆ ಹಚ್ಚಾರು, ಸರ್ಕಾರಿ ಸಾಲಿಗಳನ್ನ ಕೂಡ ಇವತ್ತು ಹಾಳಿಗೆ ಹಚ್ತಕ್ಕಂಥ ಪರಿಸ್ಥಿತಿ ಆಗತಿ. ಸರ್ಕಾರಿ ಅನ್ನುವಂಥದ್ದು ಇವತ್ತು ಸಾಕಷ್ಟು ಸಂಸ್ಥೆಗಳನ್ನ ಹಾಳು ಮಾಡ್ತಕ್ಕಂಥ ಚಟುವಟಿಕೆ ಒಳಗೆ ಸಾಕಷ್ಟು ರಾಜಕಾರಣಿಗಳು ಕೂಡ ಅದಕ್ಕೆ ಮುಖಂಡರಾಗಿ ಕೂಡ ಅವ್ರ ಜವಾಬ್ದಾರಿ ಇದ್ದವ್ರದವರು. ಅವ್ರಿಗೆಲ್ಲ ಇದ್ದಾಗೂ ಕೂಡ ಯಾಕೆ ಅವು ಹಾಳಿಗೆ ಹತ್ತತ್ತಾವು, ಸಹಕಾರಿ ರಂಗ ಹಾಳಿಗಾಗತೈತಿ ಅನ್ನುವಂಥ ಕಲ್ಪನಾ ಇಲ್ಲದ ಕಾರಣಕ್ಕಾಗಿ ಇವತ್ತು ಜನ ಜಾಗೃತಿ ಮೂಡಿಸ್ತಕ್ಕಂಥ ಈ ಸಪ್ತಾಹ ಕಾರ್ಯಕ್ರಮದಾಗ ನಾವೆಲ್ಲ ಜನರಿಗೆ ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ಭ್ರಷ್ಟ ರಾಜಕಾರಣಿಗಳನ್ನ ಈ ಸಹಕಾರಿ ರಂಗಗಳಿಗೆ ಕರ್ಕೋಕೆ ಹೋಗ್ಬೇಡ್ರಿ, ಅದನ್ನೆಲ್ಲ ಹಾಳಿಗೆ ಹಚ್ತಾರ ಅನ್ನುವಂಥದ್ದನ್ನು ಸಂದೇಶ ಕೊಡಲಿಕ್ಕೆ ಇವತ್ತು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ಸೋನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷ.